ರಾಜ್ಯ ಏಳನೇ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಿಗೆ ಮಹತ್ವದ ಮಾಹಿತಿ ಇದೆ. ರಾಜ್ಯ ನೌಕರರ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘಟನೆಗಳು ಯಾವ ರೀತಿಯಾದಂಥ ತಮ್ಮ ಒಂದು ಮಾಹಿತಿ, ತಮ್ಮ ಒಂದು ಸ್ಟೇಟ್ಮೆಂಟ್ ಅನ್ನು ಜಾರಿ ಮಾಡಿದ್ದಾರೆ ಎಂಬುದರ ಬಗ್ಗೆ ಮಹತ್ವದ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ವಿಜಯವಾಣಿಯಲ್ಲಿ ಪ್ರಕಟಗೊಂಡಿರುವಂತಹ ಈ ಒಂದು ಮಾಹಿತಿ ರಾಜ್ಯ ಸರ್ಕಾರಿ ನೌಕರರ ಒಂದು ಸಂಘಟನೆಗಳ ಒಂದು ಪ್ರಮುಖವಾಗಿ ಅಧ್ಯಕ್ಷರು ಯಾವ ರೀತಿಯಾಗಿ ರಿಯಾಕ್ಷನ್ ಅನ್ನು ನೀಡಿದ್ದಾರೆ, ಮಾನ್ಯ ಮುಖ್ಯಮಂತ್ರಿಗಳ ಉತ್ತರವೇನಿದೆ, ರಾಜ್ಯದಲ್ಲಿ ಇವತ್ತು ವೇತನ ಆಯೋಗದ ವರದಿ ಸಲ್ಲಿಕೆ ಆಗಲಿದೆ ಎಂಬುದರ ಬಗ್ಗೆ ಎಲ್ಲಾ ರೀತಿಯಂತ ಮಾಹಿತಿಯನ್ನು ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಮಾಹಿತಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ರಾಜ್ಯದ ಸರ್ಕಾರಿ ನೌಕರರ ವೇತನ ಆಯೋಗಕ್ಕೆ ಸಂಬಂಧಿಸಿದಂತ ಮಹತ್ವದ ಮಾಹಿತಿ ಇದಾಗಿದೆ. ಬನ್ನಿ ನೋಡೋಣ, ರಾಜ್ಯದಲ್ಲಿ ಸರ್ಕಾರಿ ನೌಕರರ ಸಂಘಟನೆಗಳು ಯಾವ ರೀತಿಯಾಗಿ ತಮ್ಮ ಒಂದು ಹೇಳಿಕೆಯನ್ನು ನೀಡಿವೆ ಮತ್ತು ರಾಜ್ಯದಲ್ಲಿ ಯಾವ ರೀತಿಯಂತ ಸಂಚಲನ ಮೂಡಿಸಿವೆ ಈ ಒಂದು ಅವರ ಹೇಳಿಕೆಗಳು ಎಂಬುದರ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ರಾಜ್ಯ ಒಂದು ಸರ್ಕಾರಿ ನೌಕರರ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ರಾಜ್ಯ ಒಂದು ಏಳನೇ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿರುವಂತಹ ಷಡಕ್ಷರಿ ಅವರು ಯಾವ ರೀತಿಯಾದಂತಹ ಮಾಹಿತಿಯನ್ನು ನೀಡಿದ್ದಾರೆ ಎಂಬುದರ ಬಗ್ಗೆ ಮತ್ತು ಶಾಂತರಾಮ್ ತೇಜ್ ಅವರು ರಾಜ್ಯ ಸರ್ಕಾರಿ ಒಂದು NPS ನೌಕರರ ಸಂಘದ ಅಧ್ಯಕ್ಷರಾಗಿರುವಂತಹ ಶಾಂತರಾಮ್ ತೇಜ್ ಅವರು ರಾಜ್ಯದ ಏಳನೇ ವೇತನ ಆಯೋಗಕ್ಕೆ ಸಂಬಂಧಿಸಿದಂತಹ ಮಾಹಿತಿ ಏನನ್ನು ನೀಡಿದ್ದಾರೆ ಎಂಬುದರ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಮಾಹಿತಿ ನೋಡ್ತಾ ಇರೋರೆಲ್ಲರೂ ಸಹ ಲೈಕ್ ಮಾಡಬೇಕು. ರಾಜ್ಯದಲ್ಲಿ ಏಳನೇ ವೇತನ ಆಯೋಗದ ವರದಿ ಇವತ್ತು ಸಲ್ಲಿಕೆ ಆಗಲಿದೆ. ಅದರ ಬೆನ್ನಲ್ಲಿ ರಾಜ್ಯದ ಎಲ್ಲಾ ಒಂದು ಸಂಘಟನೆಗಳು ಪ್ರಮುಖವಾಗಿ NPS ನೌಕರರ ಸಂಘ ಆಗಿರ್ಬೋದು, ರಾಜ್ಯದ ಸರ್ಕಾರಿ ನೌಕರರ ಸಂಘ ಆಗಿರ್ಬೋದು, ರಾಜ್ಯದ ಸಚಿವಾಲಯ ನೌಕರರ ಸಂಘಟನೆಗಳು ಪ್ರಮುಖವಾಗಿ ತಮ್ಮ ಒಂದು ಸ್ಟೇಟ್ಮೆಂಟ್ ಅನ್ನು ಜಾರಿ ಮಾಡಿವೆ. ಹಾಗಿದ್ದಾಗ ರಾಜ್ಯದಲ್ಲಿ ಏನು ಶಾಂತರಾಮ್ ತೇಜ್ ಅವರು ರಾಜ್ಯ NPS ನೌಕರರ ಸಂಘದ ಅಧ್ಯಕ್ಷರು ಯಾವ ರೀತಿ ಅಂತ ಒಂದು ಸ್ಟೇಟ್ಮೆಂಟ್ ಅನ್ನು ಜಾರಿ ಮಾಡಿದ್ದಾರೆ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ಎಂಬುದರ ಬಗ್ಗೆ ನಾವು ತಿಳಿದುಕೊಳ್ಳೋಣ. ನೋಡ್ತಾ ಇದ್ದೀರಾ ಅಫಿಷಿಯಲ್ ಆದಂತಹ ಸ್ಟೇಟ್ಮೆಂಟ್ ರಾಜ್ಯದ NPS ನೌಕರರ ಸಂಘದ ಅಧ್ಯಕ್ಷರ ಸ್ಟೇಟ್ಮೆಂಟ್ ಅನ್ನು. ಆಯೋಗದ ವರದಿಯನ್ನು ಜುಲೈನಲ್ಲಿಯೇ ನೀಡಬೇಕಾಗಿತ್ತು. ಈ ಸರ್ಕಾರ ಬಜೆಟ್ನಲ್ಲಿ ಹಣ ಮೀಸಲಿಟ್ಟಿರಲಿಲ್ಲ, ಹಾಗಾಗಿ ಇದು ಆಗಿದ್ರಿಂದ ಒಂದು ಜಾರಿಗೆ ಮಾಡಲಿಲ್ಲ ಎಂಬ ವಿಶ್ವಾಸವಿದೆ. ಒಂದು ಮೀಸಲಿಟ್ಟರು, ಆ ಮೀಸಲಿಟ್ಟಿರೋದು ಇರಲಿದೆ ಆದರೂ ಸಹ ರಾಜ್ಯದಲ್ಲಿ ಜನತೆ ಒಂದು ಜೊತೆಗೆ NPS ರದ್ದತಿ ಬಗ್ಗೆ ಕೂಡಲೇ ನಿರ್ಧಾರ ಮಾಡಬೇಕು ಎಂಬುದರ ಬಗ್ಗೆ ಏನು ವೇತನ ವರದಿಯನ್ನು ಜುಲೈನಲ್ಲೇ ಮತ್ತು ಏನು ನೀಡಬೇಕಾಗಿತ್ತು. ಆದರೆ ರಾಜ್ಯದಲ್ಲಿ ಏನು 19/11/2022ರಂದು ಒಂದು ಯಾರ ರಾಜ್ಯದಲ್ಲಿ ಏಳನೇ ವೇತನ ಆಯೋಗದ ಒಂದು ಅಧ್ಯಕ್ಷರನ್ನಾಗಿ ಸುಧಾಕರ್ ಅವರಿಗೆ ಒಂದು ನೇಮಕ ಮಾಡ್ತಾರೆ. ಜೊತೆಗಾಗಿ ರಾಜ್ಯದಲ್ಲಿ ವೇತನ ಆಯೋಗ ನೀಡಬೇಕಾಗಿದ್ದು ಜುಲೈನಲ್ಲಿಯೇ ನೀಡಬೇಕಾಗಿತ್ತು. ಆದರೆ ಈ ಸರ್ಕಾರ ಬಜೆಟ್ನಲ್ಲಿ ಹಣ ಕಾಯ್ದಿರಿಸಲಿಲ್ಲ. ಹಾಗಾಗಿ ರಾಜ್ಯದಲ್ಲಿ ಸರ್ಕಾರಿ ನೌಕರರಿಗೆ ಏನು ಮೊನ್ನೆ ತಾನೇ ಒಂದು ಬಜೆಟ್ ಮಂಡನೆ ಮಾಡಿದ್ರು, ಆ ಬಜೆಟ್ನಲ್ಲಿ ಹಣ ಕಾಯ್ದಿರಿಸಲಿಲ್ಲ.
ರಾಜ್ಯದಲ್ಲಿ ಒಂದು ಮಧ್ಯಂತರವಾಗಿ ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡಿ ರಾಜ್ಯ ಏಳನೇ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ಹಣವನ್ನು ಒಂದು ಅಧಿಕೃತವಾಗಿ ಒಂದು ವೇತನ ಆಯೋಗವನ್ನು ನೀಡ್ತೀವಿ ಸರ್ಕಾರಿ ಆದೇಶ ಎಂಬುದರ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಅದರ ಬೆನ್ನಲೆಯಲ್ಲಿ ಹಣ ಮೀಸಲಿಟ್ಟಿಲ್ಲ ಒಂದು ಬಜೆಟ್ನಲ್ಲಿ, ಆದರೂ ಸಹ ರಾಜ್ಯದಲ್ಲಿ ವೇತನ ಆಯೋಗ ಜಾರಿಗೆ ಬರುವ ಎಲ್ಲ ಲಕ್ಷಣಗಳು ಕಂಡು ಬರ್ತಾ ಇದ್ದು, ರಾಜ್ಯದ ಜನತೆಗೆ NPS ಅನ್ನು ಸಹ ತೆಗೆದುಹಾಕಿ OPS ಅನ್ನು ಸಹ ಮರುಜಾರಿ ಮಾಡಬೇಕು ಮಾನ್ಯ ಮುಖ್ಯಮಂತ್ರಿಗಳು ಎಂಬುದರ ಬಗ್ಗೆ ರಾಜ್ಯ ಸರ್ಕಾರಿ NPS ನೌಕರರ ಸಂಘದ ಅಧ್ಯಕ್ಷ ಇಲ್ಲಿ ಶಾಂತರಾಮ್ ತೇಜ್ ಅವರು ಬಹಳಷ್ಟು ಇಂಪಾರ್ಟೆಂಟ್ ಮಾಹಿತಿ ಏನಂದ್ರೆ, ವೇತನ ಆಯೋಗಕ್ಕೆ ಹಣ ಮೀಸಲಿಟ್ಟಿಲ್ಲ, ಪರವಾಗಿಲ್ಲ, ಆದರೂ ಸಹ ಅವರು ವಿವಿಧ ಒಂದು ಕಾರಣಗಳನ್ನು ನೀಡಿ ಏಳನೇ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ಈಗ ಹಣವನ್ನು ಮೀಸಲಿಟ್ಟಿದ್ದಾರೆ 13,000 ಕೋಟಿ ರೂಪಾಯಿಯಷ್ಟು. ಆ ಒಂದು ಹಣವನ್ನು ಮೀಸಲಿಟ್ಟಿದ ಬೆನ್ನಲೆಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ ವೇತನ ಆಯೋಗ ನೀಡ್ತೀರಾ, ಅದರ ಜೊತೆಗಾಗಿ ರಾಜ್ಯದಲ್ಲಿ ಜನತೆಗೆ NPS ಎಂಬ ಒಂದು ಪಿಡುಗನ್ನು ತೆಗೆದುಹಾಕಿ ಹಳೆಯ ಪಿಂಚಣಿ ಎಂಬ ಒಂದು ಸುಂದರ ತೋಟವನ್ನು ರಾಜ್ಯದ ಜನತೆಯ ಒಂದು ಸರ್ಕಾರಿ ನೌಕರರ ಒಂದು ಏನೋ NPS ಅನ್ನು ತೆಗೆದುಹಾಕಿ OPS ಅನ್ನು ಮರುಜಾರಿ ಮಾಡಬೇಕು ಅಂತ ಮಾನ್ಯ ಇಲ್ಲಿ ಶಾಂತರಾಮ್ ತೇಜ್ ಅವರು ಅಧ್ಯಕ್ಷರು, NPS ನೌಕರರ ಸಂಘದ ಅಧ್ಯಕ್ಷರು ಸ್ಟೇಟ್ಮೆಂಟ್ ಅನ್ನು ಜಾರಿ ಮಾಡಿದ್ದಾರೆ. ಹಾಗಾಗಿ ಅವರ ಒಂದು ಸ್ಟೇಟ್ಮೆಂಟ್ ಬೆನ್ನಲ್ಲಿ ಇನ್ನೊಂದು ಸ್ಟೇಟ್ಮೆಂಟ್ ಇದೆ. ರಾಜ್ಯದ ಏನೋ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿರುವಂತಹ ಒಂದು ಷಡಕ್ಷರಿ ಅವರು, ಕರ್ನಾಟಕ ರಾಜ್ಯ ಒಂದು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಷಡಕ್ಷರಿ ಅವರು ಒಂದು ಸ್ಟೇಟ್ಮೆಂಟ್ ಜಾರಿ ಮಾಡಿದ್ದಾರೆ. ಈ ಸ್ಟೇಟ್ಮೆಂಟ್ ಅನ್ನು ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರು CA Shadakshari ಅವರು ಅಧ್ಯಕ್ಷರು ರಾಜ್ಯ ಸರ್ಕಾರಿ ನೌಕರರ ಸಂಘದ ವತಿಯಿಂದ ಬಿಡುಗಡೆಗೊಳಿಸಲಾಗಿದೆ. ಏನಿದೆ ಸ್ಟೇಟ್ಮೆಂಟ್ ಎಂಬುದರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ನೋಡಿ. ದಯವಿಟ್ಟು ಈ ಒಂದು ಮಾಹಿತಿ ಎಲ್ಲರೂ ಸಹ ತಲುಪಲಿ. ಕರ್ನಾಟಕ ರಾಜ್ಯ ಏಳನೇ ವೇತನಕ್ಕೆ ಸಂಬಂಧಿಸಿದಂತೆ ಪ್ರಮುಖವಾಗಿ ಮೂರು ಸಂಘಗಳು ಬರ್ತವೆ ರಾಜ್ಯದಲ್ಲಿ. NPS ನೌಕರರ ಸಂಘ, ರಾಜ್ಯ ಸರ್ಕಾರಿ ನೌಕರರ ಸಂಘ, ರಾಜ್ಯ ಸಚಿವಾಲಯ ನೌಕರರ ಸಂಘ. ಆ ಮೂರು ಸಂಘದ ಅಧ್ಯಕ್ಷರುಗಳ ಅಫಿಷಿಯಲ್ ಸ್ಟೇಟ್ಮೆಂಟ್ ಅನ್ನು ನಾವು ನೋಡ್ತಾ ಇದ್ದೀವಿ. ನೋಡ್ತಾ ಇದ್ದೀರಾ, ಒಂದನೇದಾಗಿ ಶಾಂತರಾಮ್ ತೇಜ್ ಅವರ NPS ನೌಕರರ ಸಂಘದ ಅಧ್ಯಕ್ಷರ ಸ್ಟೇಟ್ಮೆಂಟ್ ನೋಡಿದ್ರಿ. ಈಗ ಎರಡನೇದಾಗಿ ಒಂದು CS Shadakshari ಅವರು ಅಧ್ಯಕ್ಷರು, ರಾಜ್ಯ ಸರ್ಕಾರಿ ನೌಕರರ ಸಂಘದ ಒಂದು ಅಧ್ಯಕ್ಷರಾಗಿರುವಂತಹ ಷಡಕ್ಷರಿ ಅವರು ಯಾವ ರೀತಿ ಅಂತ ಸ್ಟೇಟ್ಮೆಂಟ್ ಅನ್ನು ವೇತನ ಆಯೋಗಕ್ಕೆ ಜಾರಿ ಮಾಡಿದ್ದಾರೆ ಎಂಬುದರ ಬಗ್ಗೆ ನೋಡ್ತಾ ಇದ್ದೀರಾ. ಏಳನೇ ವೇತನ ಆಯೋಗದ ವರದಿ ನೀಡಲು ಸಿದ್ಧವಾಗಿದೆ ಎಂಬುದರ ಬಗ್ಗೆ ರಾಜ್ಯ ಸರ್ಕಾರ ಅದನ್ನು ಯಥಾವತ್ತಾಗಿ ಜಾರಿಗೆ ಕೊಡಬೇಕು ಎಂಬ ವಿಶ್ವಾಸವಿದೆ. ಮತ್ತೆ ಆಯೋಗದ ಅವಧಿ ವಿಸ್ತರಣೆ ನೌಕರರಿಗೂ ತಿರುಗು ಬೀಳುತ್ತಾರೆ ಎಂಬುದರ ಬಗ್ಗೆ ರಾಜ್ಯದಲ್ಲಿ ಏಳನೇ ವೇತನ ಆಯೋಗದ ವರದಿ ಏನಾದರೂ ನೀವು ಏನು ವಿಸ್ತರಣೆ ಮಾಡಿದ್ರೆ ರಾಜ್ಯದಲ್ಲಿ ಸರ್ಕಾರಿ ನೌಕರರು ತಿರುಗಿ ಬೀಳ್ತಾರೆ. ರಾಜ್ಯ ಸರ್ಕಾರಿ ನೌಕರರ ಸಂಘದ ವತಿಯಿಂದ ಬಂದಿರುವಂತಹ ಮಾಹಿತಿ ಆಗಿದೆ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿರುವಂತಹ ಷಡಕ್ಷರಿ ಅವರು ಈ ಒಂದು ಮಹತ್ವದ ಮಾಹಿತಿಯನ್ನು ರಾಜ್ಯ ಸರ್ಕಾರಿ ನೌಕರರನ್ನು ಉದ್ದೇಶಿಸಿ ಮಾತನಾಡಿ ಹೇಳಿರುವಂತಹ ಮಾಹಿತಿ ಆಗಿದೆ. ದಯವಿಟ್ಟು ಈ ಮಾಹಿತಿಯ ಸ್ಕ್ರೀನ್ ಶಾಟ್ ಅನ್ನು ತೆಗೆದುಕೊಳ್ಬಹುದು. ರಾಜ್ಯದ ಸರ್ಕಾರಿ ನೌಕರರ ಒಂದು ಪರವಾಗಿ ಷಡಕ್ಷರಿ ಅವರು ಯಾವ ರೀತಿಯಾಗಿ ಹೋರಾಡ್ತಾ ಇದ್ದಾರೆ, ರಾಜ್ಯದಲ್ಲಿ ಏಳನೇ ವೇತನ ಆಯೋಗಕ್ಕಾಗಿ ರಾಜ್ಯದಲ್ಲಿ ಯಾವ ರೀತಿ ಅಂತ ಅವರ ಒಂದು ಪ್ರಯಾಸವಿದೆ ಎಂಬುದರ ಬಗ್ಗೆ ನೀವು ಮಾಹಿತಿಯನ್ನು ಸಂಪೂರ್ಣವಾಗಿ ನೋಡ್ತಾ ಇದ್ದೀರಾ. ಏಳನೇ ವೇತನ ಆಯೋಗ ನೋಡ್ತಾ ಇದ್ದೀರಾ. ಸ್ಟೇಟ್ಮೆಂಟ್ ಬಹಳಷ್ಟು ಇಂಪಾರ್ಟೆಂಟ್ ಆಗಿರುತ್ತದೆ. ಸರ್ಕಾರಿ ನೌಕರರ ಒಂದು ಸ್ಟೇಟ್ಮೆಂಟ್ ಯಾವ ರೀತಿಯಾಗಿ ಸರ್ಕಾರಿ ನೌಕರರ ಪ್ರೆಷರ್ಗೆ ಬಂದಿರುವಂತಹ ಷಡಕ್ಷರಿ ಅವರು ಈಗ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಮತ್ತು ರಾಜ್ಯ ಏನು ಏಳನೇ ವೇತನ ಆಯೋಗದ ಅಧ್ಯಕ್ಷರ ಮುಂದೆ ಈ ರೀತಿಯಾದಂತಹ ತಮ್ಮ ಒಂದು ಸ್ಟೇಟ್ಮೆಂಟ್ ಅನ್ನು ನೀಡಿ ರಾಜ್ಯ ಸರ್ಕಾರಿ ನೌಕರರು ತಿರುಗು ಬೀಳುವಂತ ಕೆಲಸವಾಗುತ್ತೆ, ವೇತನ ಆಯೋಗ ವಿಳಂಬವಾಗಬಾರದು ರಾಜ್ಯದ ಸರ್ಕಾರದಿಂದ ಎಂಬುದರ ಬಗ್ಗೆ ಮಾಹಿತಿಯನ್ನು, ಕೆಲವೊಂದಿಷ್ಟು ಎಚ್ಚರಿಕೆ ಗಂಟೆಯನ್ನು ರಾಜ್ಯದ ಸರ್ಕಾರದ ಮುಂದೆ ಇಟ್ಟಿರುವಂತಹ ಕೆಲಸವಾಗಿದೆ. ನೀವು ನೋಡ್ತಾ ಇದ್ದೀರಾ, ಏಳನೇ ವೇತನ ಆಯೋಗದ ವರದಿ ಏನೋ ನೀಡಲು ಸಿದ್ಧವಾಗಿದೆ. ಈಗಾಗಲೇ ವೇತನ ಆಯೋಗದ ವರದಿ ಸಿದ್ಧವಾಗಿದ್ದರೂ ಸಹ ವೇತನ ಆಯೋಗ ಡಿಲೇ ಆಗ್ತಾ ಇದೆ. ಆದರೂ ಸಹ ಮಾನ್ಯ ಮುಖ್ಯಮಂತ್ರಿಗಳು ತಿಳಿಸಿದ್ದಾರೆ, ಇವತ್ತು ವೇತನ ಆಯೋಗದ ವರದಿ ಸಲ್ಲಿಕೆ ಆಗುತ್ತೆ ಅಂತ. ಎಷ್ಟರ ಮಟ್ಟಿಗೆ ಆಗುತ್ತೆ ಎಂಬುದರ ಬಗ್ಗೆ ಈಗ ಕಾದು ನೋಡಬೇಕಾಗಿದೆ. ಕೆಲವೇ ಗಂಟೆಗಳಲ್ಲಿ ಯಾವ ರೀತಿ ಅಂತ ಒಂದು ಮಾಹಿತಿ ಬರಲಿದೆ ಎಂಬುದರ ಬಗ್ಗೆ ನಾವು ಅಫಿಷಿಯಲ್ ಸ್ಟೇಟ್ಮೆಂಟ್ ಅನ್ನು ನೋಡ್ತಾ ಇದೀವಿ. ಇಲ್ಲಿ ನೋಡ್ತಾ ಇದ್ದೀರಾ, ಈ ಒಂದು ಸ್ಟೇಟ್ಮೆಂಟ್ ರಾಜ್ಯ NPS ನೌಕರರ ಸಂಘದ ಅಧ್ಯಕ್ಷರ ಒಂದು ಸ್ಟೇಟ್ಮೆಂಟ್ ಬೆನ್ನಲ್ಲೇ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿರುವಂತಹ ಸಿ ಎಸ್ ಷಡಕ್ಷರಿ ಅವರು ಸಹ ತಮ್ಮ ಒಂದು ಸ್ಟೇಟ್ಮೆಂಟ್ ಅನ್ನು ಜಾರಿಗೊಳಿಸಿದ್ದಾರೆ. ಯಾವ ರೀತಿ ಅಂತಂದ್ರೆ, ವೇತನ ಆಯೋಗದ ವರದಿ ಸಿದ್ಧವಾಗಿದೆ, ನೀವು ಡಿಲೇ ಮಾಡಬಾರ್ದು. ಹಾಗಾಗಿ ರಾಜ್ಯ ಸರ್ಕಾರ ಅದನ್ನು ಯಥಾವತ್ತಾಗಿ ಯಾವುದೇ ರೀತಿಯಂತ ಅದರಲ್ಲಿ ಎಡಿಟ್ ಮಾಡೋದಾಗ್ಲಿ, ಅದರಲ್ಲಿ ಇರುವಂತಹ ಸೌಲಭ್ಯಗಳು ಕಡಿತಗೊಳಿಸುವುದಾಗ್ಲಿ ಮತ್ತು ಏನೋ ವೇತನ ಮತ್ತು ಭತ್ಯೆಗಳಲ್ಲಿ ಯಾವುದೇ ರೀತಿಯಂತಹ ಒಂದು ಕಮ್ಮಿ ಮಾಡೋದಾಗ್ಲಿ ಮಾಡಬಾರ್ದು. ರಾಜ್ಯ ಏಳನೇ ವೇತನ ಆಯೋಗ ಯಾವ ರೀತಿಯಾಗಿ ವರದಿ ನೀಡುತ್ತೆ ಅದೇ ರೀತಿಯಾಗಿ ಜಾರಿಗೊಳಿಸುವಂತ ಕೆಲಸ ಕರ್ನಾಟಕ ರಾಜ್ಯ ಮಾನ್ಯ ಮುಖ್ಯಮಂತ್ರಿಗಳು ಮಾಡಬೇಕು ಎಂಬುದರ ಬಗ್ಗೆ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರು ಹೇಳಿದ್ದಾರೆ. ಮತ್ತು ಅದರ ಒಂದು ವಿಶ್ವಾಸ ರಾಜ್ಯ ಸರ್ಕಾರದ ಮೇಲಿದೆ ಸರ್ಕಾರಿ ನೌಕರದು. ಮತ್ತೆ ಆಯೋಗದ ಅವಧಿ ವಿಸ್ತರಣೆ ಏನಾದರೂ ಮಾಡಿದ್ರೆ ರಾಜ್ಯ ಸರ್ಕಾರಿ ನೌಕರರು ತಿರುಗಿ ಬೀಳುತ್ತಾರೆ ಎಂಬುದರ ಬಗ್ಗೆ ಒಂದು ಮಹತ್ವದ ಎಚ್ಚರಿಕೆ ಗಂಟೆಯನ್ನು ರಾಜ್ಯದ ಸರ್ಕಾರದ ಮುಂದೆ ರಾಜ್ಯ ಸಿ ಎಸ್ ಷಡಕ್ಷರಿ ಅವರು, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರು ತಮ್ಮ ಸ್ಟೇಟ್ಮೆಂಟ್ ಅನ್ನು ಜಾರಿ ಮಾಡಿದ್ದಾರೆ. ಒಂದನೇದಾಗಿ ಶಾಂತರಾಮ್ ತೇಜ್ ಅವರು ನೋಡಿದಿರಾ, ಎರಡನೇದಾಗಿ ಷಡಕ್ಷರಿ ಅವರ ಸ್ಟೇಟ್ಮೆಂಟ್ ಅನ್ನು ನೋಡಿದಿರಾ. ಮತ್ತೆ ನಾವು ಇನ್ನೊಂದು ಸ್ಟೇಟ್ಮೆಂಟ್ ಇದೆ, ರಾಜ್ಯ ಏನೋ ರಾಜ್ಯ ಒಂದು ಸಚಿವಾಲಯ ನೌಕರರ ಸಂಘದ ಅಧ್ಯಕ್ಷರು, ರಾಜ್ಯ ಸಚಿವಾಲಯ ನೌಕರರ ಸಂಘದ ಅಧ್ಯಕ್ಷರ ಸ್ಟೇಟ್ಮೆಂಟ್ ಇದೆ. ಆ ಒಂದು ಸ್ಟೇಟ್ಮೆಂಟ್ ಸಹ ನಾವು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ನೋಡ್ತಾ ಇದ್ದೀರಾ, ರಾಜ್ಯ ಸರ್ಕಾರಿ ನೌಕರರ ವಿವಿಧ ಸಂಘಟನೆಗಳು, ರಾಜ್ಯ ಒಂದು ಸಂಘಟನೆಗಳು ಯಾವ ರೀತಿಯಾಗಿ ತಮ್ಮ ಒಂದು ಸ್ಟೇಟ್ಮೆಂಟ್ ಜಾರಿ ಮಾಡಿವೆ ಎಂಬುದರ ಬಗ್ಗೆ ಸಂಪೂರ್ಣವಾಗಿ ನೀವು ನೋಡ್ತಾ ಇದ್ದೀರಾ. ರಾಜ್ಯದಲ್ಲಿ ಯಾವ ರೀತಿಯಾಗಿ ಗುರುಸ್ವಾಮಿ ಒಂದು ಗುರುಸ್ವಾಮಿ ಪಿ ಗುರುಸ್ವಾಮಿ ಅವರು ಮಾಜಿ ಅಧ್ಯಕ್ಷರು, ಸಚಿವಾಲಯ ನೌಕರರ ಮಾಜಿ ಅಧ್ಯಕ್ಷರ ಸಂಘದ ಅಧ್ಯಕ್ಷರು ಇಲ್ಲಿ ಪಿ ಗುರುಸ್ವಾಮಿ ಅವರು ಮಾಜಿ ಅಧ್ಯಕ್ಷರು, ಸಚಿವಾಲಯ ನೌಕರರ ಸಂಘದ ಒಂದು ಅಧ್ಯಕ್ಷರು ಯಾವ ರೀತಿಯಾಗಿ ತಮ್ಮ ಸ್ಟೇಟ್ಮೆಂಟ್ ಅನ್ನು ಜಾರಿ ಮಾಡಿದ್ದಾರೆ ಅದನ್ನು ಸಹ ನೀವು ನೋಡ್ತಾ ಇದ್ದೀರಾ. ಸರ್ಕಾರ ಚುನಾವಣೆ ನೀತಿ ಸಂಹಿತೆ ಜಾರಿ ಮಾಡುವ ಮುನ್ನ ವೇತನ ಆಯೋಗದ ವರದಿ ಒಂದು ಜಾರಿ ಘೋಷಣೆ ಮಾಡಬೇಕು ಮತ್ತು ಇಲ್ಲದಿದ್ದರೆ ನೌಕರರ ಆಕ್ರೋಶಕ್ಕೆ ತುತ್ತಾಗುತ್ತೆ ರಾಜ್ಯ ಸರ್ಕಾರ ಎಂಬುದರ ಬಗ್ಗೆ ಸ್ಪಷ್ಟವಾದಂತಹ ಒಂದು ಇಲ್ಲಿ ಎಚ್ಚರಿಕೆ ಗಂಟೆಯನ್ನು ರಾಜ್ಯದ ಮಾನ್ಯ ಸರ್ಕಾರದ ಮುಂದೆ ಇಟ್ಟಿದ್ದಾರೆ ಕರ್ನಾಟಕ ರಾಜ್ಯ ಏನೋ ಈ ಸಚಿವಾಲಯ ನೌಕರರ ಸಂಘದ ಮಾಜಿ ಅಧ್ಯಕ್ಷರು. ನೋಡ್ತಾ ಇದ್ದೀರಾ, ಪಿ ಗುರುಸ್ವಾಮಿ ಅವರು ಬಹಳಷ್ಟು ಇಂಪಾರ್ಟೆಂಟ್ ಅಂತ ಒಂದು ತಮ್ಮ ಒಂದು ಬೇಡಿಕೆಯನ್ನು, ತಮ್ಮ ಒಂದು ಸಜೆಷನ್ ಅನ್ನು ರಾಜ್ಯದ ಸರ್ಕಾರದ ಮುಂದೆ ಇಟ್ಟಿದ್ದಾರೆ. ಸರ್ಕಾರ ಚುನಾವಣಾ ನೀತಿ ಸಂಹಿತೆ ಜಾರಿ ಬರುವ ಮುನ್ನ ವೇತನ ಆಯೋಗದ ವರದಿ ಒಂದು ತಂದು ಘೋಷಣೆ, ವೇತನ ಆಯೋಗ ಸಂಪೂರ್ಣ ವೇತನ ಭತ್ಯೆಗಳೊಂದಿಗೆ ಘೋಷಣೆ ಮಾಡಬೇಕು. ಮಾಡದಿದ್ದರೆ ನೌಕರರ ಆಕ್ರೋಶ ನಿಮ್ಮ ಮೇಲೆ ಒಂದು ಭುಗಲೆ ಏಳಲಿದೆ ಎಂಬುದರ ಬಗ್ಗೆ ಕರ್ನಾಟಕ ರಾಜ್ಯ ಪಿ ಗುರುಸ್ವಾಮಿ ಅವರು, ಮಾಜಿ ಅಧ್ಯಕ್ಷರು, ಸಚಿವಾಲಯ ನೌಕರರ ಸಂಘದ ಅಧ್ಯಕ್ಷರು ಈ ಒಂದು ಮಾಹಿತಿಯನ್ನು ರಾಜ್ಯ ಸರ್ಕಾರಿ ಒಂದು ನೌಕರರ ಪರವಾಗಿ ಕರ್ನಾಟಕ ರಾಜ್ಯದ ಒಂದು ಸಚಿವಾಲಯ ನೌಕರರ ಮಾಜಿ ಅಧ್ಯಕ್ಷರು ಈ ರೀತಿಯಾದಂಥ ತಮ್ಮ ಒಂದು ಆಕ್ರೋಶವನ್ನು ಹೊರಹಾಕಿದ್ದಾರೆ. ಹಾಗಾಗಿ ಪಿ ಗುರುಸ್ವಾಮಿ ಅವರು, CS Shadakshari ಅವರು, ಶಾಂತರಾಮ್ ತೇಜ್ ಅವರು ಇಲ್ಲಿ ಪ್ರಮುಖವಾಗಿ ರಾಜ್ಯ ಸಚಿವಾಲಯ ನೌಕರರ ಸಂಘ, ರಾಜ್ಯ ಸರ್ಕಾರಿ ನೌಕರರ ಸಂಘ, ರಾಜ್ಯ NPS ನೌಕರರ ಸಂಘ ವತಿಯಿಂದ ಬಿಡುಗಡೆಗೊಳಿಸಿರುವಂಥ ಮಹತ್ವದ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನೀವು ತಿಳಿದುಕೊಂಡಿದ್ದೀರಾ. ದಯವಿಟ್ಟು ಈ ಒಂದು ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡಿ. ಕರ್ನಾಟಕ ರಾಜ್ಯದ ಸರ್ಕಾರಿ ನೌಕರರ ಸಂಘಟನೆಗಳು ಯಾವ ರೀತಿಯಾಗಿ ಸರ್ಕಾರದ ಮೇಲೆ ಪ್ರೆಷರ್ ಅನ್ನು ಹಾಕ್ತಾ ಇದ್ದಾವೆ, ಹಾಗಾಗಿ ರಾಜ್ಯದಲ್ಲಿ ಸರ್ಕಾರ ಯಾವ ರೀತಿಯಾಗಿ ವೇತನ ಆಯೋಗದ ವರದಿ ನಿನ್ನೆ ತಾನೇ ಸ್ಟೇಟ್ಮೆಂಟ್ ಜಾರಿಗೊಳಿಸಿದ್ರು, ಇವತ್ತು ವೇತನ ಆಯೋಗದ ವರದಿ ಜಾರಿಗೆ ಆಗುತ್ತೆ, ವೇತನ ಆಯೋಗದ ವರದಿ ಸಲ್ಲಿಕೆ ಆಗುತ್ತೆ ಅಂತ, ಕೆಲವೇ ಗಂಟೆಗಳಲ್ಲಿ ವೇತನ ಆಯೋಗದ ವರದಿ ಸಲ್ಲಿಕೆ ಆಗಲಿದೆ ಅಂತ ಗುಪ್ತ ವರದಿಗಳ ಮುಖಾಂತರವಾಗಿ ಬಂದಿರುವಂತಹ ಮಾಹಿತಿಯಾಗಿದ್ದು, ನೌಕರರು ಯಾವುದೇ ರೀತಿಯಾಗಿ ಇಲ್ಲಿ ಧೃತಿಗೆಡುವಂತಹ ಅವಶ್ಯಕತೆ ಇಲ್ಲ. ರಾಜ್ಯದಲ್ಲಿ ಕೆಲವೇ ಗಂಟೆಗಳಲ್ಲಿ ವೇತನ ಆಯೋಗದ ವರದಿಯ ಅಫಿಷಿಯಲ್ ಆದಂತಹ ಎಲ್ಲ ರೀತಿಯಂತಹ ಮಾಹಿತಿ ರಾಜ್ಯದ ಸರ್ಕಾರಿ ನೌಕರರಿಗೆ ಮಾನ್ಯ ಮುಖ್ಯಮಂತ್ರಿಗಳು ನೀಡಲಿದ್ದಾರೆ ಎಂಬುದರ ಬಗ್ಗೆ ಮಾಹಿತಿ ಬರ್ತಾ ಇದ್ದು, ಹಾಗಾಗಿ ನೌಕರರ ಸಂಘಟನೆಗಳು ಯಾವ ರೀತಿಯಾಗಿ ತಮ್ಮ ಒಂದು ಆಕ್ರೋಶ ಹೊರಹಾಕಿದವೆ ಈ ಎಲ್ಲದರ ನಡುವೆ ಎಂಬುದರ ಬಗ್ಗೆ ಸಂಪೂರ್ಣವಾಗಿ ನೀವು ಮಾಹಿತಿಯನ್ನು ತಿಳಿದುಕೊಂಡಿದ್ದೀರಾ. ದಯವಿಟ್ಟು ಮಾಹಿತಿ ಇಷ್ಟವಾಗಿದ್ದರೆ ಶೇರ್ ಮಾಡೋದನ್ನು ಮರಿಬೇಡಿ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘಟನೆಗಳು ಯಾವ ರೀತಿಯಾಗಿ ಕೆಲಸ ಮಾಡ್ತಾ ಇದ್ದಾವೆ, ನಿಮ್ಮ ಒಂದು ಅಪ್ರಿಷಿಯೇಟ್ ಈ ರಾಜ್ಯದ ಸರ್ಕಾರಿ ನೌಕರರಿಗೆ ಯಾವ ರೀತಿಯಾಗಿ ನೀವು ನಿಮ್ಮ ಒಂದು ಏನೋ ಬೆನ್ನೆಲುಬಾಗಿ ನಿಲ್ತೀರಾ ಎಂಬುದರ ಬಗ್ಗೆ ದಯವಿಟ್ಟು ಕಾಮೆಂಟ್ಸ್ ಅಲ್ಲಿ ತಿಳಿಸಿ. ಲೈಕ್ ಮಾಡಿ, ಮಾಹಿತಿಯನ್ನು ಶೇರ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಒಂದು ಸಪೋರ್ಟ್ ಅಂತ ದಯವಿಟ್ಟು ಕಾಮೆಂಟ್ಸ್ ಅಲ್ಲಿ ಬರೀರಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ಅಪ್ಡೇಟ್ಸ್ಗಳೊಂದಿಗೆ. ಎಲ್ಲರಿಗೂ ಧನ್ಯವಾದ. ರಾಜ್ಯ ಸರ್ಕಾರಿ ನೌಕರರ ಸಂಘಗಳ ವತಿಯಿಂದ ಮಾಡಿರುವಂತಹ ಮಹತ್ವದ ನಿರ್ಧಾರಗಳು ಯಾವ ರೀತಿಯಾಗಿದ್ದಾವೆ, ಸರ್ಕಾರಿ ನೌಕರರ ಒಂದು ಬೆನ್ನೆಲುಬಾಗಿ ಯಾವ ರೀತಿಯಾಗಿ ನಿಂತಿದ್ದಾರೆ ಮತ್ತು ಸರ್ಕಾರದ ಯಾವ ರೀತಿಯಾಗಿ ಪ್ರೆಷರ್ ಅನ್ನು ಹಾಕ್ತಾ ಇದ್ದಾರೆ ಎಂಬುದರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿದುಕೊಂಡಿದ್ರಾ.